ವಿಜಯಪುರ ನಗರದ ವಾರ್ಡ್ ನಂಬರ್ 17ರ ಯೋಗಾಪುರ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ, ಚರಂಡಿ, ಶೌಚಾಲಯಗಳಿಲ್ಲದೆ ಜನರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ಕಾಲೋನಿಯ ನಿವಾಸಿಗಳು ಕಮಿಷನರ್ಗೆ ಮನವಿ ಮಾಡಿದರೂ ಸಹ ಯಾವುದೇ ರೀತಿಯಿಂದ ಸ್ಪಂದನೆ ನೀಡುತ್ತಿಲ್ಲ. ಶಾಸಕರು ಸಹ ನಿವಾಸಿಗಳ ಗೋಳು ಕೇಳುತ್ತಿಲ್ಲ ಎಂದು ಗುರುವಾರದಂದು ತಮ್ಮ ಆಕ್ರೋಶ ಹೊರಹಾಕಿದರು. Samaya TV K news, Vijayapura.
ನಮಗೆ ಗೊತ್ತಿಲ್ಲ. ಇಷ್ಟು ದಿವಸ, ಇಷ್ಟು ವರ್ಷ ಆದರೂ ಕಮಿಷ್ನರ್ ಇವರೇ ಇದಾರೆ ಅಂತೇಳಿ ವಾರ್ಡಿನ ಜನಕ್ಕೆ ಗೊತ್ತಿಲ್ಲ.
ವಿಸಿಟ್ ಇಲ್ಲ ಏನು?
ಏನೂ ಇಲ್ಲ, ಒಂದು ಸಲನೂ ವಿಸಿಟ್ ಮಾಡಿಲ್ಲ. ಯಾರು ಕಮಿಷ್ನರ್ ನಮ್ಗೆ ಗೊತ್ತಿಲ್ಲ, ತಮಗೆ ಗೊತ್ತಿದೆ?
ಈಗ ಸರ್, ಈಗ ನಿಮ್ಮ ವಾರ್ಡಿನ ಸಮಸ್ಯೆ ಯಾರಿಗೆ ಹೇಳ್ಬೇಕು ನೀವು?
ನಮ್ಮ ವಾರ್ಡಿನ ಸಮಸ್ಯೆ ಈಗ ಸೀದಾ ಇವು ಲೇಡೀಸ್ ಏನಿದಾರಲ್ಲ, ತಾವು ತಮ್ಮ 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 ಸಂಡಾಸ್ ಚರ್ಗಿ ತೊಗೊಂಡು ಕಾರ್ಪೊರೇಟ್ರ್ ಇಲ್ಲ ವಿಠ್ಠಲ್ ಕಟಕ್ದೊಂದು ಶಾಸಕರ ಮನೆಗೆ ಹೋಗ್ತಾರೆ.
ಅಂದ್ರೆ ಮುಂದಿನ ಹೆಜ್ಜೆ ಏನು?
ಹೇಳು ಹೇಳು, ಯಾರಿಗೆ ಕೇಳ್ಬೇಕ್ರಿ ನಾವು? ನಮ್ಮ ಸಮಸ್ಯೆಗಳು ಯಾರಿಗೆ ಕೇಳ್ಬೇಕ್ರಿ? ದೊಡ್ಡ ದೊಡ್ಡ ಆಶ್ವಾಸನೆ ಕೊಟ್ಟರು, ನಿಮ್ಮ ಉತ್ತಾರ ಮಾಡ್ಕೊಡ್ತೀನಿ, ನಿಮ್ಗೆ ರೋಡ್ ಮಾಡ್ತೀನಿ, ನಿಮ್ಮ ಡ್ರೈನೇಜ್ ಮಾಡ್ತೀನಿ. ಅವು ಒಂದು ನಾಲ್ಕು ಲೈಟ್ ಹಾಕ್ಯಾರ, 1000 ರೂಪಾಯ್ಗೆ ಒಂದು ಲೈಟ್ ನಾವೇ ಹಾಕೋತಿದ್ವಿ ಸ್ವಂತ ಖರ್ಚಿನಿಂದ. ಅದು ದೊಡ್ಡ ಕೆಲಸ ಐತೇನ್ರಿ ಅದು? ಹ್ಞೂ.